ನನಗೆ ಸಿಬಿಐ ಪ್ರಕರಣವನ್ನ, ವಕ್ಫ್ ಪ್ರಕರಣವನ್ನ, ಅನ್ವರ್ ಮಾಣಿಪ್ಪಾಡಿ ವಿಚಾರವನ್ನ, ನಿಮ್ಮ ಮೇಲೆ ಬಂದಿರೋ ಆರೋಪವನ್ನ ಕ್ಲೀನ್ ಚಿಟ್ ತಗೋಬೇಕು ಅಂತ ನೀವು ಸಿಬಿಐ ತನಿಖೆಗೆ ಒತ್ತಾಯಿಸ್ತೀರಾ? ಮುಖ್ಯಮಂತ್ರಿಗಳು ಸಿಬಿಐ ತನಿಖೆ ಕೊಡಿ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅವರೇನೆ. ತನಿಖೆ ಕೊಡಿ, ಯಾರು ಸತ್ಯ ಸುಳ್ಳು ಅಂತ ಗೊತ್ತಾಗ್ಲಿ.
ಬಹಳ ಒಳ್ಳೆ ಬೆಳವಣ ಬೆಳವಣಿಗೆ ಏನಪ್ಪಾ ಅಂತ ಹೇಳಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ Central Bureau of Investigation C B I ಬಗ್ಗೆ ಬಹಳ ವಿಶ್ವಾಸ ಬಂದ್ಬಿಟ್ಟಿದೆ. ಬಹಳ ಒಳ್ಳೆ ಬೆಳವಣಿಗೆ ಇದು. ಏನ್ ಮೊನ್ನೆ ದಿನ ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ಸದನದ ಒಳಗಡೆ ನನ್ನ ಮೇಲೆ ಏನು ಆರೋಪವನ್ನು ಮಾಡಿದ್ದಾರೆ, ತದನಂತರದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪ ಮಾಡುವ ಕೆಲಸವನ್ನೇನು ಮಾಡಿದ್ದಾರೆ. ನನಗೆ ಖಂಡಿತ ಮುಖ್ಯಮಂತ್ರಿಗಳ ಮೇಲೆ ಆಗಲಿ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಆಗಲಿ ಆಕ್ರೋಶ ಬರ್ತಾ ಇಲ್ಲ. ಅದರ ಬದಲಾಗಿ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ಸಿದ್ದರಾಮಯ್ಯ ಅವರ ಬಗ್ಗೆ ಮರುಕ ಬರ್ತಾ ಇದೆ ನನಗೆ. ಅಯ್ಯೋ ಅನ್ನಿಸ್ತಾ ಇದೆ ಸಿದ್ದರಾಮಯ್ಯನವ್ರ ಬಗ್ಗೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಬಹಳ ಶುದ್ಧ ಹಸ್ತರು ಅಂತೇಳಿ, ಬಹಳ ಪ್ರಾಮಾಣಿಕರು ಅಂತೇಳಿ ಸಿದ್ದರಾಮಯ್ಯನವರು ಏನು ತಮ್ಮ ಬೆನ್ನನ್ನು ತಾವು ತಡ್ಕೊಳ್ತಾ ಇದ್ರು, ಅಂತ ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಮೈಸೂರಿನ ಮೂಡ ಹಗರಣ, ಎಕ್ಸೈಸ್ ಹಗರಣದಲ್ಲಿ ಏನು ಸಿಲುಕಿ ಹಾಕೊಂಡಿದ್ದಾರೆ, ತಾವೇನು ಮುಖ್ಯಮಂತ್ರಿಗಳೇ ಸ್ವತಃ ಏನು ಸಿಲುಕು ಹಾಕೊಂಡಿದ್ದಾರೆ ಭ್ರಷ್ಟಾಚಾರಗಳಲ್ಲಿ, ಅದರಿಂದ ನರಳುತ್ತಾ ನರಳುತ್ತಾ ಇವತ್ತು ಹೇಗೆ ಭ್ರಷ್ಟಾಚಾರದಿಂದ ಮುಕ್ತನಾಗಬೇಕು, ಹೇಗೆ ಭ್ರಷ್ಟಾಚಾರದ ಆರೋಪಗಳಿಂದ ಮುಕ್ತಿ ಪಡಿಬೇಕು ಅಂತೇಳಿ ಪಾಪ ಸಿದ್ದರಾಮಯ್ಯನವರು ಪರಿತಪಿಸ್ತಾ ಇದ್ದಾರೆ. ಇದರ ಪರಿಣಾಮವಾಗಿಯೇ ಸದನದಲ್ಲಿ ಅವರ ಸಚಿವರು ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ನೂರ ಐವತ್ತು ನೂರ ಐವತ್ತು ಕೋಟಿ ಆಮಿಷ ಒಡ್ಡಿದ್ದೇನೆ ಅನ್ನುವ ಆರೋಪವನ್ನು ಮಾಡಿದ್ದಾರೆ. ಆ ಆರೋಪವನ್ನ ಸ್ವತಃ ಮುಖ್ಯಮಂತ್ರಿಗಳು ಸಹ ಅದನ್ನ ಬೆಂಬಲಿಸಿದ್ದಾರೆ. ಹಾಗಾಗಿ ಇವತ್ತು ನಾನು ಸಭಾಧ್ಯಕ್ಷರಿಗೆ ನಾನು ಮನವಿಯನ್ನು ಕೂಡ ಮಾಡೋನಿದ್ದೇನೆ. ಏನು ನನ್ನ ಮೇಲೆ ಇವತ್ತು ಸದನದ ಒಳಗಡೆನೆ ಇವತ್ತು ನನ್ನ ಮೇಲೆ ಆರೋಪ ಮಾಡಿದಾಗ ಸದನದ ಒಳಗಡೆನೆ on the floor of the house ನಾನು ಚರ್ಚೆನೂ ಕೂಡ ಮಾಡ್ತೇನೆ, ಇದಕ್ಕೆ ತಕ್ಕ ಉತ್ತರವನ್ನು ಕೂಡ ನಾನು ನೀಡ್ತೇನೆ ಇವತ್ತು. ಧನ್ಯವಾದ.